ತೌಸಂಡ್ ಟೂ ಹಂಡ್ರೆಡ್ ಆಗುತ್ತೆ. ಇದು ಅನುಶ್ರೀ ಸೀರೆ ಪರ್ಪಲ್.
ನನ್ನ ಪ್ರಾಡಕ್ಟು ಬೇಕು ಅಂದರೆ ಸ್ಕ್ರೀನ್ ಮೇಲಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ಕಾಲ್ ಮಾಡಬೇಡಿ, ವಾಟ್ಸಪ್ ಮಾಡಿ. ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನನ್ನ ಮಗಳಿಗೆ ಅಮೇರಿಕಾಗೆ ಹೋಗ್ತಾ ಇದ್ದಾಳೆ, ನಮ್ಮನ್ನೆಲ್ಲ ಬಿಟ್ಬಿಟ್ಟು ಒಬ್ಬಳೇ ಹೋಗ್ತಾ ಇರೋದು, ಕೆಲಸದ ಮೇಲೆ ಹೋಗ್ತಾ ಇದ್ದಾಳೆ. ಹಾಗಾಗಿ ಇದು ಇನ್ನೇನು ದೀಪಾವಳಿ ಹಬ್ಬ ಬಂತಲ್ವಾ, ನನಗೆ ಹೇಳಿದ್ಲು, ಅಮ್ಮ ನೀವೇ ಸೀರೆ ಹಾಕಿ ಸೇಲ್ ಮಾಡಿಮ್ಮ ಅಂತ ಹೇಳಿದ್ಲು. ನನಗೆ ನಿಜವಾಗ್ಲೂ ಆಗಲ್ಲ, ನಂದು ಬಿಸ್ನೆಸ್ದೇ ತುಂಬ ನನಗೆ ಕೆಲಸ ಆಗೋಗುತ್ತೆ, ಹಾಗಾಗಿ ನೀನೇ ಮಾಡಮ್ಮ ಅಂತ ಹೇಳಿದ್ದು. ಇವಾಗ ಅದಕ್ಕೆ ಅವಳು ಅಮೇರಿಕಾಗೆ ಹೋಗೋದ್ರಿಂದ ಆಗ್ತಾ ಇಲ್ಲ, ಹಾಗಾಗಿ ಇರೋದನ್ನ ಇವಾಗ ಸೇಲ್ ಮಾಡಿ ಅವಳೇ ಮಾತಾಡ್ತಾಳೆ. ಹೇಳಮ್ಮ.
ಮೋರ್ ಒಂದು ತಿಂಗಳಕ್ಕಿಂತ ಜಾಸ್ತಿ ಆಫರ್ ಬಂದಿದೆ ಹೋಗೋಕ್ಕೆ. ಅದರಿಂದ ಎಕ್ಸ್ಟ್ರಾ ಯಾರು ಮೆಸೇಜ್ ಮಾಡ್ತಿದ್ದೀರಾ, ಸ್ಟಾಕ್ ಬಂದಿದೆಯಾ ಅಂತ ಕೇಳ್ತಿದ್ದೀರಾ, ಅವ್ರಿಗೆ ಹೇಳ್ತಾ ಇದ್ದೀನಿ ಎಕ್ಸ್ಟ್ರಾ ಸ್ಟಾಕ್ ತರಿಸ್ತಾ ಇಲ್ಲ ಸದ್ಯಕ್ಕೆ, ಇರೋ ಸ್ಟಾಕ್ನ ಕ್ಲಿಯರ್ ಮಾಡಿ ಹೋಗೋಣ ಅಂತ. ವಾಪಸ್ ಬಂದಮೇಲೆ ಅವಾಗಿಂದ ಅವಾಗಿನ ಟ್ರೆಂಡಿಂಗ್ ಸ್ಟಾಕ್ ಏನಿದೆ ಅದನ್ನು ತರ್ತೀನಿ. ಸೊ ಈಗ ಹಬ್ಬನೂ ಇರೋದ್ರಿಂದ ದೀಪಾವಳಿ ಹಬ್ಬ ಇರೋ ಸ್ಟಾಕ್ನ ಸೇಲ್ ಮಾಡ್ತಾ ಇದ್ದೀನಿ. ಅದು ಸೇ ಆ್ಯಕ್ಚುಯಲ್ ಪ್ರೈಸ್ ಏನಿದೆ ಮುಂಚಿನ ವೀಡಿಯೋಸಲ್ಲಿ ಕಂಪೇರ್ ಮಾಡ್ಬೋದು ನೀವು. ಆ್ಯಕ್ಚುಯಲ್ ಪ್ರೈಸ್ ಏನಿದೆ ಅದಕ್ಕಿಂತ ತುಂಬ ಕಡಿಮೆ ಆಫರ್ ಪ್ರೈಸ್ ಅಂತಲೇ ಹೇಳ್ಬೋದು. ದೀಪಾವಳಿನೂ ಬರ್ತಾ ಇದೆ, ಸೊ ಆಫರ್ ಪ್ರೈಸ್ ಅಂತ ಕೆಲವು ಜನ ಆಲ್ರೆಡಿ ನಂದು ವಾಟ್ಸಪ್ ಗ್ರೂಪಲ್ಲಿ ನೋಡಿ ಆರ್ಡರ್ಸ್ ಕೊಡ್ತಾ ಇದ್ದೀರಾ. ಬಟ್ ಇವಾಗ ಯೂಟ್ಯೂಬಲ್ಲಿ ತೋರ್ಸೋಣ ಯಾವ್ದ್ಯಾವ್ದು ಸದ್ಯಕ್ಕಿದೆ ಸ್ಟಾಕ್ ಅಂತ ವಿಡಿಯೋ ಮಾಡ್ತಾ ಇದ್ದೀವಿ. ಇದು ಅನುಶ್ರೀ ಸೀರೆ ಅಂತ ಎಲ್ಲರೂ ಕೇಳ್ತಿದ್ರಲ್ಲ, ಅದರಲ್ಲಿ ಎರಡು ಕಲರ್ ಅವೈಲೇಬಲ್ ಇದೆ. ಪರ್ಪಲ್ಗೆ ಆರೆಂಜ್ ಇದು, ಇನ್ನೊಂದು ಪ್ಯಾರೆಟ್ ಗ್ರೀನ್ಗೆ ಪರ್ಪಲ್. ಇದರಲ್ಲಿ ಅನುಶ್ರೀ ಉಟ್ಕೊಂಡಿದ್ದು red with purple, orange shade with purple available ಇದೆ. ಇದೆರಡು ಅಲ್ಲದೆ ಆ ಎರಡು ಕಲರು ಇದೆ ನನ್ನ ಹತ್ರ, ಇಲ್ಲಿಲ್ಲ. ಇದು ನೋಡಿ, ನಮ್ಮದು ಆರೆಂಜ್ ಬ್ಲ್ಯಾಕ್ ಸ್ಯಾರಿ ಏನಿತ್ತು ಆ ಸ್ಯಾರಿದು ಇನ್ನೊಂದು ಕಲರ್ದು, ಇದು ಸಿಂಗಲ್ ಪೀಸ್ ಅವೈಲೇಬಲ್ ಇದೆ, ಆರೆಂಜ್ಗೆ ಪರ್ಪಲ್. ಇದು ಅನುಶ್ರೀ ಸ್ಯಾರಿ ಅಂತ ಏನು ಹೇಳಿದೆ ಫಸ್ಟ್ ತೋರಿಸಿದ್ದು, ಆ ಎರಡು ತೌಸಂಡ್ ಸೆವೆನ್ ಹಂಡ್ರೆಡ್ ಆಗುತ್ತೆ. ತೌಸಂಡ್ ಸೆವೆನ್ ಹಂಡ್ರೆಡ್ ಈಚ್, ಒಂದು ಸೀರೆಗೆ ಸಾವಿರದ ಏಳ್ನೂರು ರೂಪಾಯಿ. ಇದು ಸಾವಿರದ ಇನ್ನೂರು ರೂಪಾಯಿಗೆ ಮಾರ್ತಾ ಇದ್ದೀನಿ. ಈಗ ನಾನು ತೋರಿಸಿದ್ದು ಆರೆಂಜ್ ಪರ್ಪಲ್ ಸಾವಿರದ ಇನ್ನೂರಲ್ಲೇ ಕಲರ್ಸ್ ಯಾವ್ದ್ಯಾವ್ದಿದೆ, ಎಷ್ಟು ಸೀರೆ ಇದೆ ಅಂತ ಹೇಳ್ತೀನಿ. ಇದು ಮಸ್ಟರ್ಡ್, ಮಸ್ಟರ್ಡ್ ಎಲ್ಲೋಗೆ ಗ್ರೀನು, ಇದು ಎರಡು ಸ್ಯಾರಿ ಅವೈಲೇಬಲ್ ಇದೆ. ಮಸ್ಟರ್ಡ್ ಎಲ್ಲೋಗೆ ಗ್ರೀನು ತೌಸಂಡ್ ಟೂ ಹಂಡ್ರೆಡ್ ಆಗುತ್ತೆ. ಇದು ನೋಡಿ ಮಸ್ಟರ್ಡ್ ಎಲ್ಲೋಗೆ green, but all over the sari ಬುಟ್ಟ ಇದೆ, ನೋಡ್ಬೋದು ನೀವು. ಆಲ್ ಓವರ್ the sari ಬುಟ್ಟ. ಇದು ತೌಸಂಡ್ ತ್ರೀ ಹಂಡ್ರೆಡ್ ಆಗುತ್ತೆ. ಇದು ಸಿಂಗಲ್ ಸ್ಯಾರಿ ಇದೆ.
ಇವಾಗ ಇರೋದು ಸ್ಟಾಕು ಆದಮೇಲೆ ಅದೇ ಹೇಳಿದ್ನಲ್ಲ, ಅವಳು ಓಟ್ ಬರೋ ಬಂದು ಅವಳು ಓಟ್ ಬಂದಮೇಲೂ ನಮಗೆ ಸ್ವಲ್ಪ ಟೈಮ್ ಬೇಕು ಅವಳು ಅಡ್ಜಸ್ಟ್ ಆಗೋದಕ್ಕೆ.
ಒಂದು ತಿಂಗಳಂತೂ.
ಇರೋದ್ರಲ್ಲಿ ತಗೊಳ್ಳಿ, ಆಮೇಲೆ ಅದೇ ಅದು ಅದು ಬೇಕು ಇದು ಬೇಕು ಅಂತ ಹೇಳಬೇಡಿ.
ಆ್ಯಂಡ್ ಇದು ಹೌದು, ನಾವು ವಿಡಿಯೋದಲ್ಲಿ ತೋರಿಸ್ತಿರೋದಷ್ಟು ಅವೈಲೇಬಲ್ ಇದೆ, ಅದು ಬಿಟ್ಟು ಬೇರೆ ಯಾವುದೂ ಇಲ್ಲ.
ಯಾಕೆ
ಬೇರೆ ಕಲರ್ಸ್ ಇದೆಯಾ? ಇಲ್ಲ. ಸೊ ಇದು ಮಸ್ಟರ್ಡ್ಗೆ ಪಿಂಕ್. ಈಗ ನಾನು ತೋರಿಸ್ತಿರೋ ಈ ಪ್ಯಾಟ್ರನಲ್ಲಿ ಯಾವುದೇ ಕಲರ್ಸ್ ತೋರಿಸಿದ್ರು ಎಲ್ಲ ತೌಸಂಡ್ ಟೂ ಹಂಡ್ರೆಡ್ ಆಗುತ್ತೆ. ಮತ್ತು ಎಲ್ಲ ಸ್ಯಾರಿಗೂ free shipping, thousand two hundred free shipping ಆಗುತ್ತೆ. ಈ ಸ್ಯಾರಿ ಏನು ತೋರಿಸಿದ್ದೀನಿ ಮಸ್ಟರ್ಡ್ಗೆ ಪಿಂಕು, ಇದರಲ್ಲಿ ನಾಲ್ಕು ಸ್ಯಾರಿ ಅವೈಲೇಬಲ್ ಇದೆ,
ನಾಲ್ಕು ಹಾಂ ಹಾಂ
ನಾಲ್ಕಿದೆ. ಇನ್ನೂ ಒಂದು ಕಲರ್ ಇದೆ, ಇದು ಲೆಮನ್ ಎಲ್ಲೋ. ಲೆಮನ್ ಎಲ್ಲೋಗೆ ವೈನ್.
ಒಂದು ಒಂದೊಂದು ಒಂದೊಂದು ಕಲರ್ ತುಂಬ ಚೆನ್ನಾಗಿದೆ.
ಈ ಸ್ಯಾರಿ ಎರಡು ಅವೈಲೇಬಲ್ ಇದೆ, ತೌಸಂಡ್ ಟೂ ಹಂಡ್ರೆಡ್ ಆಗುತ್ತೆ, ಎರಡು ಸ್ಯಾರಿ ಇದೆ.
ತುಂಬ ಸ್ಟಾಕ್ ತರಿಸಿದ್ವು ನಮಗೆ, ಆದರೆ ಎಲ್ಲ ಖಾಲಿಯಾಗಿ ಇವಾಗ ಇದು ಇಷ್ಟು ನಮ್ಮ ಹತ್ರ ಇರೋದು.
ಸೊ ಇದು ನೋಡಿ, ಟೀಲ್ ಬ್ಲೂಗೆ ಮಸ್ಟರ್ಡು, ಸಿಂಗಲ್ ಸ್ಯಾರಿ, ಇದು ಒಂದೇ ಸೀರೆ ಇರೋದು. ಇದು ರಾಮ ಗ್ರೀನ್,
ಇದು ವಿಡಿಯೋದಲ್ಲೇ ಒಂಚೂರು ಡಾ ಲೈಟ್ ಕಾಣಿಸುತ್ತೆ, ಆದರೆ ಎದುರುಗಡೆ ತುಂಬ ಚೆನ್ನಾಗಿದೆ ಕಲರ್ ಇದು.
ಡಾರ್ಕ್ ರಾಮ ಗ್ರೀನ್. ಇದು ಡಾರ್ಕ್ ರಾಮ ಗ್ರೀನ್ಗೆ ಪಿಸ್ತಾ ಕಲರ್ ಇದೆ ಕಾಂಬಿನೇಷನ್ನು. ಇನ್ನೊಂದಿದೆ ರಾಯಲ್ ಬ್ಲೂಗೆ. ಇದು ಯಾರೋ ಒಬ್ರು ಕೇಳಿದ್ದಾರೆ, ಇನ್ನೂ ಬುಕ್ ಮಾಡಿಲ್ಲ. ಎಲ್ಲ ಇವಾಗ ತೋರಿಸ್ತಿರೋದು ಅಷ್ಟು ಸೀರೆ ಸಿಂಗಲ್ ಸ್ಯಾರೀಸು. ರಾಯಲ್ ಬ್ಲೂಗೆ
ಇದಂತೂ ಒಳ್ಳೆ ಕಾಂಬಿನೇಷನ್ನು. ನಾನು ನನ್ನ ಹತ್ರ ಇದೆ ಬೇರೆದು, ಆದರೆ ಫೋಟೋ ಹಾಕಿರ್ತೀನಿ ನೋಡಿ.
ಸ್ಕೈ ಬ್ಲೂ.
ಇಲ್ಲಿ ನೋಡೋಕ್ಕಾಗ ಅನಿಸುತ್ತೆ, ಉಟ್ಮೇಲಂತೂ ಸೂಪರ್ ಅದು.
ಇನ್ನು ಒಂದು ಕಲರ್ ಇದೆ, ಆರೆಂಜ್ಗೆ ರಾಣಿ ಪಿಂಕ್, ಆರೆಂಜ್ ಸ್ಯಾರಿಗೆ ರಾಣಿ ಪಿಂಕ್ ಇದು. ಸೊ ಇಷ್ಟು ಸೀರೆ ಇವಾಗ ಏನು ಒಂದೇ ಥರ ಕಲರ್ಸ್ ತೋರಿಸಿದ್ರೆ ಸಾವಿರದ ಇನ್ನೂರು ಆಗುತ್ತೆ. ಮತ್ತು ಈ ಸೀರೆ ಒಂದು, ಇದು ಪ್ರೀಮಿಯಂ ಕಲೆಕ್ಷನ್ ಅಂತ ಹಾಕ್ತಾ ಇದ್ದೀನಿ, ಯಾಕಂದರೆ ಇದು ಮುಂಚಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ಪ್ರೀಮಿಯಂ ಸ್ಯಾರಿ ಇದು, ಮೆಟೀರಿಯಲ್ಲು ಶೈನು ಎಲ್ಲ ಪ್ರೀಮಿಯಂ ಇದು. ಟೂ ಡಿ ಪ್ಯಾಟ್ರನಲ್ಲಿ ರಾಯಲ್ ಬ್ಲೂ, ಇದು ಒಂದೇ ಕಲರ್ ಅವೈಲೇಬಲ್ ಇರೋದು. ಮೂರು ಸೀರೆ ಇದೆ, ಒಂದೇ ಕಲರಲ್ಲಿ ಮೂರು ಸೀರೆ ಇದೆ ನನ್ನ ಹತ್ರ. ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ, ಸಾವಿರದ ಐನೂರು. ಇದು ಇನ್ ಲಾಸ್ಟ್ ಪ್ಯಾಟ್ರನ್ ಉಳಿದಿರೋ ಸ್ಯಾರಿಲಿ. ಇದು ನಾಲ್ಕು ಸೀರೆ ಇದೆ ಗೋಲ್ಡ್.
ಈ ಗೋಲ್ಡ್ ಅಂತೂ ನಾವು ಒಂದು ನೂರು ಸೀರೆ ಮಾರ್ಬಿಟ್ವೋ ಏನೋ ಗೊತ್ತಿಲ್ಲ, ಅಷ್ಟು ಚೆನ್ನಾಗಿರುತ್ತೆ ಇದು.
ಹಾಂ, ಸೊ ಗೋಲ್ಡ್
ಒಂದು ಸಣ್ಣ ಪುಟ್ಟ ರಿಸೆಪ್ಷನ್ಗಂತೂ ಸೂಪರಾಗಿರುತ್ತೆ ಇದು.
ತುಂಬ ರಿಚ್ ಲುಕ್ ಬರುತ್ತೆ. ನಾನು ಉಟ್ಟಿದ್ದೀನಿ, ನನ್ನ ಹತ್ರನೂ ಇದೆ. ಸಾಫ್ಟ್ ಸೀರೆ ಆಲ್ರೆಡಿ ತೋರಿಸಿದ್ದೆ ನಾನು ಈ ವಿಡಿಯೋ ಈ ಸ್ಯಾರಿದು. ಸೊ ಈ ಸೀರೆ ಸಾವಿರ ರೂಪಾಯಿ ಆಗುತ್ತೆ, ತೌಸಂಡ್ ರುಪೀಸು. ಇದೆಲ್ಲ ನಾನು ಹೇಳ್ತಿರೋ ರೇಟ್ಸು ಆಫರ್ ಪ್ರೈಸು.
ಏನೋ ಉಳಿದ್ಬಿಟ್ಟಿದೆ ಅಥವಾ ಏನೋ ಡ್ಯಾಮೇಜ್ ಇದೆ ಅಂತ ಆಫರ್ ಆಗ್ತಾ ಇಲ್ಲ. ನಾನು ಯು ಎಸ್ ಎ ಟ್ರಾವೆಲ್ ಮಾಡ್ತಿರೋದ್ರಿಂದ ನಾ ಹೋಗಿ ಬರೋದ್ರೊಳಗೆ ಇಷ್ಟು ಸ್ಟಾಕ್ ಕ್ಲಿಯರ್ ಆದರೆ ಬಂದಮೇಲೆ ಒಂದು ಸ್ವಲ್ಪ ಚೇತರಿಸ್ಕೊಂಡು ಹೊಸದು ಅವಾಗಿನ ಟ್ರೆಂಡಿಂಗ್ ಸ್ಟಾಕ್ ಏನಿದೆ ಅದನ್ನು ತಂದು ಶುರು ಮಾಡ್ತೀನಿ. ಅದರಿಂದ ಈಗ ನಾನು ಅಷ್ಟು ತೋರಿಸಿರೋ ಕಲೆಕ್ಷನ್ನು ಇಷ್ಟ ಆಗಿದೆ ಅನ್ಸುತ್ತೆ. ಒಳ್ಳೊಳ್ಳೆ ಪ್ರೈಸ್ ಇದೆ. ಯಾಕಂದರೆ ನೀವು ಮುಂಚಿನ ವಿಡಿಯೋದ ವಿಡಿಯೋದಲ್ಲಿ ಕಂಪೇರ್ ಮಾಡ್ಬೋದು, ರೇಟ್ಸ್ ಮುನ್ನೂರು ನಾನ್ನೂರು ಐನೂರು ರೂಪಾಯಿ ಜಾಸ್ತಿ ಇರೋದು. ನಮ್ಮದು ಪ್ರೀಮಿಯಂ ಕಲೆಕ್ಷನ್ ರಾಯಲ್ ಬ್ಲೂ ಅಂತೂ two thousand three hundred sari ಅದು ನಾನು thousand five hundred with shipping ಕೊಡ್ತಾ ಇದ್ದೀನಿ, ಫ್ರೀ ಶಿಪ್ಪಿಂಗ್ ಕೊಡ್ತಾ ಇದ್ದೀನಿ. ಸೊ ಇಷ್ಟು ಯಾರಿಗೆ ಇಷ್ಟ ಆಗಿದ್ರು ವಾಟ್ಸಪ್ ನಂಬರ್ ಇದೆ ನಂದು, ವಾಟ್ಸಪ್ ಮಾಡಿ, ವಾಟ್ಸಪ್ ವಾಟ್ಸಪ್ ಮಾಡಿ ಅಷ್ಟೇ. ಜೈ ಶ್ರೀರಾಮ್.
ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ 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 ಧನ್ಯವಾದಗಳು. Thank you. Jai Shriram.